ಎಲ್ಲರಿಗೂ ಹಾಯ್, ಗುಡ್ ಆಫ್ಟರ್ನೂನ್. ಇವತ್ತು ನಾನು ಘಮ ಘಮ ಅನ್ನುವ ಸೂಪರ್ ಬಿರಿಯಾನಿ, ಒಳ್ಳೆಯ ಟೇಸ್ಟಿ ಬಿರಿಯಾನಿ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನಾನು ನಾನಿದು ದಾವತ್ ಅಕ್ಕಿಯಲ್ಲಿ ಮಾಡಿರೋದು, ತುಂಬ ಒಳ್ಳೆಯ ಅಕ್ಕಿ ಕೂಡ ಹೌದು ಅದು. ಇವಾಗ ನಾನಿವತ್ತು ನೆಂಟರಲ್ಲಿ ಇರುವ ಕಾರಣ ಒಂದು ಕೆ ಜಿ ಅಕ್ಕಿನ ತಗೊಂಡಿದ್ದೇನೆ. ಇಲ್ಲಿ ನೋಡಿ, ಒಂದು ಕೆ ಜಿ ಅಕ್ಕಿನ ನಾನು ನೀರು ಹಾಕಿ ಇಪ್ಪತ್ತು ನಿಮಿಷ ನೆನೆ ಹಾಕ್ಲಿಕ್ಕೆ ಇಡ್ತೀನಿ. ಅಕ್ಕಿ ನೆನೆ ಹಾಕುವ ಮೊದಲು ನಾವೇನು ಮಾಡಬೇಕು, ಚೆನ್ನಾಗಿ ತೊಳಿಬೇಕು ನಾವು. ಯಾಕೆಂದರೆ ನೆನೆ ಹಾಕಿದ ಮೇಲೆ ತೊಳೆಯುವಾಗ ಅಕ್ಕಿಯೆಲ್ಲ ಕಟ್ಟಾಗುತ್ತಲ್ವ, ಹಾಗಾಗಿ ಏನು ಮಾಡಬೇಕು, ಅಕ್ಕಿ ನೆನೆ ಹಾಕಿದಾಗಲೇ ನೀವು ಚೆನ್ನಾಗಿ ತೊಳೀರಿ. ಆಮೇಲೆ ಅದನ್ನು ಸೋಸಿಟ್ಟು ಒಂದೇ ಸಲ ನಮಗೆ ಬಿರಿಯಾನಿ ಮಾಡಲಿಕ್ಕೆ ಆಗುತ್ತೆ. ಒಂದೆರಡು ಮೂರು ಸಲ ತೊಳೀರಿ, ತುಂಬ ಕ್ಲೀನಾಗಿರುತ್ತೆ ಈ ಪ್ಯಾಕೆಟ್ ಅಕ್ಕಿ. ದಾವತ್ತಲ್ಲಿ ಮೂರು ಥರ ಅಕ್ಕಿ ಬರುತ್ತೆ. ಇದು ನೋಡಿ, ನಾನಿವತ್ತು ಚಿಕನ್ ಟಿಕ್ಕಾ ಅಂತ ದೊಡ್ಡ ಪೀಸ್ ಮಾಡಿ ತಗೊಂಡು ಬಂದಿದ್ದೇನೆ. ಇದರಲ್ಲಿ ನಾನು ಒಂದು ಕಿಲೋ ಅಕ್ಕಿಗೆ ಒಂದು ಕಾಲು ಕೆ ಜಿ ಚಿಕನ್ ತಗೊಂಡಿದ್ದೇನೆ. ಇಲ್ಲಿ ನಾನು ನೋಡಿ ಇದಕ್ಕೆ ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ಧನಿಯಾ ಬೀಜ, ಬ್ಯಾಡಗಿ ಮೆಣಸು, ಒಂದು ಅರ್ಧ ಭಾಗದಷ್ಟು ಈರುಳ್ಳಿ, ಹಸಿಮೆಣಸಿನಕಾಯಿ. ಇಲ್ಲಿ ನೋಡಿ ಮೊಸರು, ಆಮೇಲೆ ಗರಂ ಮಸಾಲೆ, ಕರಿಮೆಣಸು ಕಾಳು, ಅರಿಶಿನ, ಆಮೇಲೆ ಮೆಣಸಿನ ಪುಡಿ. ಇಲ್ಲಿ ಮೂರು ಈರುಳ್ಳಿ ತಗೊಂಡಿದ್ದೀನಿ. ಮೂರು ಈರುಳ್ಳಿಯನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಟಿದ್ದೇನೆ ನಾನು. ಇಲ್ಲಿ ತುಪ್ಪ, ಎಣ್ಣೆ, ಆಮೇಲೆ ಮಸಾಲೆ ಐಟಮ್ಸ್, ಗರಂ ಮಸಾಲೆ ಐಟಮ್ಸ್ ಎಲ್ಲರಿಗೂ ಗೊತ್ತಲ್ವ. ಇವಾಗ ಅಕ್ಕಿ ಇಪ್ಪತ್ತು ನಿಮಿಷ ನೆನೆ ಹಾಕಿದ್ದಾಯಿತು. ಇದನ್ನು ಇವಾಗ ಒಂದು ಎರಡು ನಿಮಿಷ ಸೋಸಿ ಇಡೋಣ. ಅದರ ನೀರೆಲ್ಲ ಬ ಅಲ್ಲಿ ಹೋಗಿ ಅದು ಡ್ರೈ ಆಗಬೇಕು. ಒಂದೆರಡು ನಿಮಿಷ ನಾವು ಸೋಸಿಯಾಗಿ ಇಟ್ಟರೆ ಸಾಕಾಗುತ್ತೆ. ಯಾಕೆ ನೀರಿದ್ದರೆ ನಮಗೆ ಅಳತೆ ಸರಿಯಾಗಿ ಗೊತ್ತಾಗಲ್ಲ. ಒಂದು ಕಿಲೋ ಅಕ್ಕಿ ಅಂದರೆ ನನ್ನ ಗ್ಲಾಸಲ್ಲಿ ನಾಲ್ಕು ಲೋಟ ಅಕ್ಕಿ. ನಾನು ಬಿರಿಯಾನಿ ರೈಸ್ ಮಾಡುವಾಗ ನಾಲ್ಕು ಲೋಟ ಅಕ್ಕಿಗೆ ನಾಲ್ಕು ಲೋಟ ಅಷ್ಟೇ ನೀರು ಹಾಕೋದು. ಯಾಕಂದರೆ ಅರ್ಧಷ್ಟು ಅನ್ನ ಬೇಯಿಸಬೇಕು, ಪೂರ್ತಿಯಾಗಿ ಅನ್ನ ಬೇಯಿಸುವಾಗಿಲ್ಲ. ಇವಾಗ ನೋಡಿ, ಒಂದು ಕಡಾಯಿ ತಗೊಂಡಿದ್ದೇನೆ. ಅದಕ್ಕೆ ಮೊದಲು ನಾನು ತುಪ್ಪ ಹಾಕಿದೆ. ಒಂದು ಎರಡೂವರೆ ಸ್ಪೂನ್ ತುಪ್ಪ ಹಾಕಿದ್ದೇನೆ. ತುಪ್ಪ ಸ್ವಲ್ಪ ಜಾಸ್ತಿ ತೊಂದರೆ ಇಲ್ಲ, ಎಣ್ಣೆ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಇದೀಗ ಎರಡು ಸ್ಪೂನಷ್ಟು ನಾನು ಎಣ್ಣೆ ತಗೊಂಡಿದ್ದೇನೆ. ನಾನು ಇವತ್ತು ಇದಕ್ಕೆ ಸನ್ಫ್ಲವರ್ ಎಣ್ಣೆ ತಗೊಂಡೆ. ಇದು ಬ ತುಪ್ಪ ಮತ್ತು ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಜಾಸ್ತಿ ಕಮ್ಮಿ ಮಾಡಿ, ಏನೂ ಆಗಲ್ಲ. ಇವಾಗ ಅದಕ್ಕೆ ನಾನು ನೋಡಿ ಒಂದು ಎರಡು ಚಿಕ್ಕ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ, ಟೋಟ್ಲ್ ಮೂರು ಈರುಳ್ಳಿ ಕಟ್ ಮಾಡಿದ್ದನ್ನು ಹಾಕಿದ್ದೇನೆ. ಇದನ್ನು ಪೂರ್ತಿ ಬ್ರೌನ್ ಅಲ್ಲ, ಒಂದು ಸಾಧಾರಣ ಬ್ರೌನ್ ಬರುವವರೆಗೆ ಫ್ರೈ ಮಾಡ್ತಾ ಇರಬೇಕು. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ ನಾನು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟದು ಹಸಿ ವಾಸನೆಲ್ಲ ಹೋಗುವವರೆಗೆ ಅದನ್ನು ಹೀಗೆ ತಿರುಗಿಸ್ತಾ ಇರಬೇಕು. ನೀರುಳ್ಳಿ ಕೆಂಪಾದ ಮೇಲೆ ಹಸಿ ಬೆಳ್ಳುಳ್ಳಿ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು. ಇದು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಹಾಗಾಗಿ ಇದರ ಪಕ್ಕದಲ್ಲೇ ನಿಂತ್ಕೊಂಡೆಲ್ಲ ಮಾಡಿ. ಹಾಗೆ ಇವಾಗ ಹಸಿಮೆಣಸಿನಕಾಯಿ ನಾನು ಸ್ವಲ್ಪ ಖಾರ ಕಮ್ಮಿದೆ ಹಾಕಿದೆ, ಬಿರಿಯಾನಿ ಎಲೆ ಹಾಕಿದ್ದೇನೆ. ಈಗ ಬಿರಿಯಾನಿ ಎಲೆ, ಹಸಿಮೆಣಸಿನಕಾಯಿ ಇದೆಲ್ಲ ಹಾಕಬೇಕು. ಇವಾಗ ಬಿರಿಯಾನಿದು ಆ ಎಲ್ಲ ಐಟಮ್ಸ್ ಹಾಕಿದ್ದೀನಿ. ಚಕ್ಕೆ, ಲವಂಗ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿ, ಏಲಕ್ಕಿ ಎಲ್ಲ ಒಂದು ಮೂರಷ್ಟೇ. ತುಂಬ ಅದು ಘಮ ಘಮ ಅಂತಂದರೆ ನಮಗೆ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ. ಈಗ ಹಸಿಮೆಣಸಿನಕಾಯಿ ಇವಾಗ ಹಾಕಿದೆ ನೋಡಿ, ಮೊದಲು ಹಾಕಿದರೂ ತೊಂದರೆ ಆಗಲ್ಲ. ನಾನು ಹೇಳೋದು ಮೊದಲೇ ಹೇಳಿಬಿಟ್ಟಿದ್ದೀನಿ. ಸ್ವಲ್ಪ ತವಕ ಎಲ್ಲ ಜಾಸ್ತಿ ನಮಗೆ. ಇವಾಗ ನೋಡಿ ಒಂದೊಂದೇ ಪುಡಿ ಹಾಕಿ, ಮೆಣಸಿನ ಪುಡಿ, ಆಮೇಲೆ ಎಲ್ಲ ಒಂದು ಕಾಲು ಸ್ಪೂನ್ ಅಥವಾ ಒಂದು ಅರ್ಧ ಸ್ಪೂನ್ ಒಳಗಡೆನೇ ಇರಲಿ. ಮೆಣಸಿನ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಆಮೇಲೆ ಕಾಳು ಮೆಣಸಿನ ಪುಡಿ, ಮೊಸರು ಹಾಕಿದೆ. ಈಗ ಈಗ ನಾವು ಏನೇನು ಪುಡಿ ತಗೊಂಡಿದ್ದೀವಿ ಎಲ್ಲವನ್ನು ಹಾಕಬೇಕು. ಹಾಗೆ ಇದರ ಜೊತೆ ಉಪ್ಪನ್ನು ಕೂಡ ಹಾಕಬೇಕು. ಇವಾಗ ನಮ್ಮದು ನಾಲ್ಕು ಗ್ಲಾಸಿಗೆ ಕೆಲವರು ಜಾಸ್ತಿ ನೀರು ತಗೊಳ್ತಾರೆ. ನಾ ಜಾಸ್ತಿ ನೀರು ತಗೊಂಡ್ರೆ ಈ ಜಾಸ್ತಿ ಬೆಂದು ಹೋಗುತ್ತೆ. ಹಾಗಾಗಿ ಇದು ಪುಡಿ ಎಲ್ಲ ಹಾಕಿ ಒಳ್ಳೆ ಫ್ರೈ ಆದಮೇಲೆ ಇದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಿ, ಸೀದು ಹೋದರೆ ಕಹಿ ಬಂದುಬಿಡುತ್ತೆ. ಇದು ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ನಾಲ್ಕು ಗ್ಲಾಸ್ ಅಕ್ಕಿಗೆ ಮೂರುವರೆ ಅಥವಾ ನಾಲ್ಕು ಗ್ಲಾಸ್ ಒಳಗಡೆನೇ ಇರಲಿ ನೀರು. ನಮಗೆ ಅನ್ನ ಬೇಯಬೇಕು, ಅರ್ಧ ಬೇಯಬೇಕಷ್ಟೇ, ನೀರು ಬತ್ತಿರಬೇಕು. ಹಾಗಾಗಿ ಜಾಸ್ತಿ ನೀರಿದ್ದರೆ ಬಿಜಿ ಬಿಜಿ ಅಂತ ಆಗುತ್ತೆ. ಬಿರಿಯಾನಿ ಕರೆಕ್ಟಾಗಿ ಬರಬೇಕಂದ್ರೆ ನೀರಿನ ಅಳತೆ ಕರೆಕ್ಟಾಗಿರಬೇಕು, ಅಕ್ಕಿಯಲ್ಲಿ ನೀರಿರಬಾರ್ದು. ಇವಾಗ ಉಪ್ಪು ಹಾಕಿದೆ ನೋಡಿ. ಇವಾಗ ನಾಲ್ಕು ಗ್ಲಾಸ್ ನೀರು ಹಾಕಿ ಎಲ್ಲ ಮ ಗರಂ ಮಸಾಲೆ ಪುಡಿ ನೋಡಿ ಒಳ್ಳೆ ಫ್ರೈ ಆಗಿದೆ. ಫ್ರೈ ಆಗಿ ಉಪ್ಪು ಹಾಕಿದ ನಂತರ ನಾವು ನೀರನ್ನು ಹಾಕಬೇಕು. ಈ ನೀರು ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿ ತನಕ ಮುಚ್ಚಿಡಿ ನಾನು, ಒಳ್ಳೆ ಕುದಿ ಬರಬೇಕು. ಆವಾಗ ನಮಗೆ ನೋಡಿ ಎಲ್ಲ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈ ಕಡೆ ಚಿಕನ್ ಮಸಾಲೆಗೆ ರೆಡಿ ಮಾಡಲಿಕ್ಕೆ ಅದೇ ಬಿರಿಯಾನಿಗೆ ಹಾಕುವ ಮಸಾಲೆ ಇದೆ ಅಲ್ವ, ಅದಕ್ಕೆ ನಾವು ಫ್ರೈ ಮಾಡಲಿಕ್ಕೆ ಈರುಳ್ಳಿ, ಬ್ಯಾಡಗಿ ಮೆಣಸಿನಕಾಯಿ, ಆಮೇಲೆ ಧನಿಯಾ ಬೀಜ ಹಾಕಬೇಕು. ಇದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಧನಿಯಾ ಬೀಜ ಮತ್ತು ಹಸಿಮೆಣಸಿನಕಾಯಿನ ಹಾಕಬೇಕು. ನಮಗೆ ಖಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಬೋದು.
ಈಗ ನೋಡಿ ಹಸಿಮೆಣಸಿನ್ಕಾಯಿ, ನಾನು ಖಾರ ಕಮ್ಮಿ ಇರೋದು ತಗೊಂಡೆ, ಯಾಕಂದರೆ ಬಿರಿಯಾನಿಯಲ್ಲಿ ಅಷ್ಟು ಖಾರ ಆಗಬಾರ್ದಲ್ವ, ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಖಾರದ್ದು ತಗೊಂಡಿದ್ದೀನಿ. ಈಗ ನೋಡಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಫ್ರೈ ಮಾಡ್ತಾ ಇದ್ದೇನೆ, ಯಾಕಂದರೆ ಎಲ್ಲದರ ಹಸಿ ವಾಸನೆ ಹೋಗಬೇಕು. ಬಿರಿಯಾನಿ ಸೂಪರ್ ಬರಬೇಕಂದ್ರೆ ಒಂದು ಐದು ನಿಮಿಷ ಅಥವಾ ಎರಡು ಮೂರು ನಿಮಿಷ ಫ್ರೈ ಮಾಡಿದರೆ ಸಾಕಾಗುತ್ತೆ. ಈ ಕಡೆ ನೋಡಿ ಬಿರಿಯಾನಿ ಅದು ಮಸಾಲೆಗಳು ಚೆನ್ನಾಗಿ ಕುದೀತಾ ಇದೆ ನೋಡಿ. ಇದು ಚೆನ್ನಾಗಿ ಕುದಿಯುವಾಗ ನಾವೇನು ಮಾಡಬೇಕು, ನಾವು ಸೋಸಿಟ್ಟ ಅಕ್ಕಿ ಇದೆ ಅಲ್ವಾ, ನಾವು ಬಿರಿಯಾನಿ ಅಕ್ಕಿನ ನೆನೆ ಹಾಕಿ ತೊಳೆದು ಅದನ್ನು ಒಂದೆರಡು ನಿಮಿಷ ಕಾಲ ನಾವು ಸೋಸಿಡ್ತೀವಲ್ವ, ಈಗ ಅಕ್ಕಿನ ಹಾಕ್ಕೊಳ್ಬೇಕು. ಅಕ್ಕಿ ಒಂದೇ ಒಂದು ಕುದಿ ಬರಬೇಕು. ಈ ಇದಕ್ಕೆ ಮಸಾಲೆಗೆ ಹಾಕಿದ ಅಕ್ಕಿ ಒಂದೆರಡು ಸಲ ಕುದಿ ಬಂದ ತಕ್ಷಣ ಅದನ್ನು ಒಂದು ಮೀಡಿಯಮಿಗಿಂತ ಚಿಕ್ಕ ಫ್ಲೇಮ್, ಅಂದರೆ ಸಣ್ಣ ಫ್ಲೇಮಲ್ಲಿ ಇಟ್ಟು ಮುಚ್ಚಿಡಿ. ಅಲ್ಲಿಗೆ ಅನ್ನ ರೆಡಿಯಾಗಿರುತ್ತೆ. ಈ ಮಸಾಲೆಯನ್ನು ರುಬ್ಬಿರಿ. ಅದಲ್ಲಿ ಅನ್ನ ಆಗುವಾಗ ಈ ಮಸಾಲೆಯನ್ನು ನೈಸಾಗಿ ರುಬ್ಬಿ. ಇದಕ್ಕೆ ನಾವು ವಿನೆಗರ್ ಇಲ್ಲಾಂದರೆ ನಿಂಬೆಹಣ್ಣು ಹಾಕಬೇಕು, ಹಾಗಾಗಿ ಇದಕ್ಕೇನು ಹುಣಸೆಹಣ್ಣು ಹಾಕೋದು ಬೇಡ. ಇವಾಗ ನೋಡಿ ಬಿರಿಯಾನಿ ಚಿಕನ್ನ ನಾನು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಹಾಕಿದೆ ಅರಿಶಿನ, ಉಪ್ಪು, ಬಿರಿಯಾನಿದು ಪೀಸಿದು. ಆ ಕಡೆ ಮಸಾಲೆ ರುಬ್ಬಿ ಆಗಿದೆ, ಈ ಕಡೆ ನೋಡಿ ಮಸಾಲೆ ಹಾಕ್ತಾಯಿದ್ದೇನೆ. ಇದು ಬಿರಿಯಾನಿಗೆ ಹಾಕುವ ನಾವು ಮಸಾಲೆ, ನಾವು ಮನೆಯಲ್ಲೇ ಮಾಡಿದ ಮಸಾಲೆ ಇದು. ನೋಡಿ ಇದು ಚೆನ್ನಾಗಿ ಬೆಂದಿದೆ. ಈ ಕಡೆ ಅನ್ನ ರೆಡಿಯಾಗಿದೆ ನೋಡಿ. ಈಗ ಅದಕ್ಕೆ ಹಾಕಬೇಕು. ಅನ್ನ ಅರ್ಧ ಬೆಂದಿದೆ, ಚಿಕನ್ ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ. ಈಗ ಎರಡನ್ನು ಒಟ್ಟಿಗೆ ಇಟ್ಟು ಮತ್ತೆ ಬೇಯಲಿಕ್ಕೆ ಇಟ್ಟು ಮುಚ್ಚಿಡಬೇಕು. ಸಿಮ್ಮಲ್ಲಿಟ್ಟು ಮುಚ್ಚಿಡಬೇಕು. ಅಲ್ಲೇ ಬಿರಿಯಾನಿ ಆಗುತ್ತೆ ನೋಡಿ. ಅನ್ನ ಮತ್ತು ಚಿಕನ್ ಇದ್ರ ಜೊತೆ ಜೊತೆಯಾಗಿ ಬೇಯುವಾಗ ಅದರಲ್ಲಿರುವ ನೀರು ಕೂಡ ಡ್ರೈ ಆಗಿ ಗರಿ ಗರಿಯಾದ ಬಿರಿಯಾನಿ ನಮಗೆ ಸಿಗುತ್ತೆ. ಸ್ವಲ್ಪ ವೀಡಿಯೋ ಸ್ವಲ್ಪ ದೊಡ್ಡದಾಗಿದೆ, ಇದು ಬೇಗನೆ ಆಗುತ್ತೆ. ಇದು ಬಿರಿಯಾನಿ ಅಷ್ಟು ಬೇಗ ಆಗುವ ಒಂದು ಅಡುಗೆ ಇನ್ನೊಂದಿಲ್ಲ. ನನಗೆ ಯಾವುದೇ ಅಡುಗೆ ಮಾಡಿದರೆ ಚೆನ್ನಾಗಿರಬೇಕು, ಸುಮ್ಮ ಸುಮ್ಮನೆ ಕಾಟಾಚಾರಕ್ಕೆ ಮಾಡಲ್ಲ ನೋಡಿ. ಇವಾಗ ಈ ಥರ ಟೈಟ್ ಮುಚ್ಚಳ ಮುಚ್ಚಿಡಿ. ನಾನು ಸಿಮ್ಮಲ್ಲಿ ಇಟ್ಟಿದ್ದೀನಿ ನೋಡಿ. ಈಗ ನೋಡಿ ಎಲ್ಲ ಡ್ರೈ ಆಗಿ ಬಿರಿಯಾನಿ ಘಮ ಘಮ ಬಿರಿಯಾನಿ ರೆಡಿಯಾಗಿದೆ. ಬೇಕಂದರೆ ಗೋಡಂಬಿ, ದ್ರಾಕ್ಷಿ ಏನು ಬೇಕಂದ್ರೂ ಹಾಕ್ಕೊಳ್ಳಿ, ನನಗೆ ಅದೆಲ್ಲ ಇಷ್ಟ ಆಗಲ್ಲ. ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಫ್ರೈ ಮಾಡಿದ್ದು ಹಾಕಿದ್ದೇನೆ.